ರೇಷ್ಮಾ ಇವರಿಗೂ ಸ್ವಾಗತ. ಹಾಗೂ ನಮ್ಮ ಈ ಒಕ್ಕೂಟ ಸಭೆಗೆ ತಾಲೂಕು ತಾಲೂಕಿನಿಂದ ವಲಯ ಮೇಲ್ವಿಚಾರಕರಾದ ಶ್ರೀಮತಿ ನಮಿತಾ ಮೇಡಮ್ ಆಗಮಿಸಿದ್ದಾರೆ. ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಹಾಗೂ ಈ ಒಕ್ಕೂಟದ ಆ, ನೂತನವಾಗಿ ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ವಿ ಸಿ ಸಖಿ, ಕೃಷಿ ಸಖಿ ಹಾಗೂ ಪಶು ಸಖಿ ಇವರಿಗೆ ಎಲ್ಲರಿಗೂ ಸ್ವಾಗತ.
ಪಕ್ಕದಲ್ಲಿ ನಾನಿಲ್ಲಿ ಶ್ರೀ ಮಹಾಲಿಂಗೇಶ್ವರ ಸಂಜೀವಿನಿ ಇದರಲ್ಲಿ ಕಾರ್ಯದರ್ಶಿಯಾಗಿ ನೂತನವಾಗಿ ಆಯ್ಕೆಯಾಗಿರುತ್ತೇನೆ. ಇಲ್ಲಿ ಇಂದು ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಲ್ಲಿ ಮಾಸಿಕ ಸಭೆಯನ್ನು ನಿರ್ಧಾರ ಮಾಡಿರ್ತೇವೆ. ಇಲ್ಲೇ ನಾವು ಈ ಯಾವಾಗಲೂ ಮಾಸಿಕ ಸಭೆಯನ್ನು ಈ ಕಟ್ಟಡದಲ್ಲಿ ನಾವು ಸಭೆಯನ್ನು ಮಾಡುವಂಥದ್ದು. ಇವತ್ತು ನಮಗೆ ಕೀಯನ್ನು ಕೊಟ್ಟಿರುವುದಿಲ್ಲ. ಅಂದರೆ ಮೊದಲಿನವರು ಈ ಒಕ್ಕೂಟದ ಕಾರ್ಯದರ್ಶಿ ಅಥವಾ ಅವರ ಪದಾಧಿಕಾರಿಗಳು ಕೀಯನ್ನು ಪಿ ಡಿ ಒ ಅವರಿಗೆ ಗ್ರಾಮ ಪಂಚಾಯಿತಿಗೆ ಹೇಳಿರುವುದರಿಂದ ನಮಗೆ ಇಲ್ಲಿ ಸಭೆಯನ್ನು ಮಾಡಲಿಕ್ಕೆ ಅನುಮತಿಯನ್ನು ಕೊಡಲಿಲ್ಲ. ಹಾಗಾಗಿ ನಾವು ಅವರ ಹತ್ರ ಕೇಳಿರುವುದಕ್ಕಾಗಿ ಅವರು ಇನ್ ಪಿ ಡಿ ಒ ಹೇಳಿದರು, ನಮಗೆ ಇವತ್ತು ಎಲೆಕ್ಷನ್ ಟೈಮಲ್ಲಿ ನಾವು ಈ ಇದನ್ನು ಬಿಟ್ಟು ಕೊಡುವುದಿಲ್ಲ, ಬೇಕಾದರೆ ಪುಸ್ತಕವನ್ನು ತಗೊಂಡೋಗಿ ಇಲ್ಲಿ ಈ ಕಟ್ಟಡವನ್ನು ನಾವು ನಿಮಗೆ ಸಭೆಯನ್ನು ಮಾಡಲಿಕ್ಕೆ ನಾವು ಬಿಟ್ಟು ಕೊಡುವುದಿಲ್ಲ ಅಂತ ಹೇಳಿದರು. ಈಗ ನಾವು ಫೋನ್ ಮಾಡಿದ್ವಿ, ಆಗ ಈಗ ಬರ್ತಾ ಇದ್ದೇನೆ, ನಾನು ಕೀ ಕೊಡ್ತೇನೆ ಅಂತ ಹೇಳಿದರು. ಇಷ್ಟರ ತನಕ ಅವರು ಬಂದಿಲ್ಲ. ಮತ್ತು ಮೊದಲಿನವರ ಹೇಳಿಕೆಯನ್ನು ಈ ಪಂಚಾಯತಿನವರು ತುಂಬಾ ಅವರ ಮಾತುಗಳನ್ನು ಕಿವಿ ಕೊಡ್ತಾ ಇದ್ದಾರೆ.
ಎಷ್ಟು ಸಮಯದಿಂದ ಇಲ್ಲಿ ನೀವು ಸಭೆಯನ್ನು ಒಕ್ಕೂಟದ ಸಭೆ ಆಗ್ತದೆ?
ನಾವೀಗ ರೀಸೆಂಟಾಗಿ ರೀಸೆಂಟಾಗಿ ನಮ್ಮನ್ನು ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿರುತ್ತಾರೆ.
ಹ್ಮ್ ಹ್ಮ್. ಅದಕ್ಕೆ ಮೊದಲು ಸಭೆ ಆಗಲಿಲ್ವ ನಿಮ್ಮದು?
ಎರಡು ತಿಂಗಳಾಯಿತು ಸಭೆ ಆಗಿದೆ. ಪದಗ್ರಹಣ ಅಂದರೆ ಮೊದಲು ಒಕ್ಕೂಟದಲ್ಲಿ ಪದಗ್ರಹಣ ಆಯಿತು. ಆಗ ಎಲ್ಲರೂ ಗ್ರಾಮ ಪಂಚಾಯತಿನವರು, ಪಿ ಡಿ ಒ ಆಗಿರ್ಬೋದು, ಹಳಬ್ರು ಅದೇ ಒಕ್ಕೂಟದ ಕಾರ್ಯದರ್ಶಿ ಅಧ್ಯಕ್ಷರಾಗಿರ್ಬೋದು, ಅವರ ಮುಖಾಂತರವೇ ನಮ್ಮನ್ನು ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಆವಾಗ ಯಾವುದೇ ರೀತಿಯ ಅಬ್ಜೆಕ್ಷನ್ ಕೂಡ ಅವ್ರು ಮಾಡಿರಲಿಲ್ಲ ನಮ್ಮನ್ನು.
ಹ್ಮ್
ನಮಗೆ ಬೇಡ, ಹಳ ನಾವೇ ನಿಲ್ತೇವೆ, ಹಳಬರೇ ಆಗಿರಬೇಕು, ಹೊಸಬ್ರು ಆಗಬಾರ್ದು, ಅವಧಿ ಮುಗಿದಿಲ್ಲ ಅನ್ನುವಂಥದ್ದು ಅವ್ರು ಯಾವುದೇ ಕಾರಣಕ್ಕೂ ಹೇಳಲಿಲ್ಲ. ಇಲ್ಲದ್ರೆ ನಾವು ಬಿಟ್ಕೊಡ್ತೇವೆ, ನಮಗೆ ಗೊತ್ತಿಲ್ವಲ್ಲ, ಇಲ್ಲದ್ರೆ ನಮಗೂ ಏನು ಇದು ಬೇಕಾಗಿಲ್ಲ. ಅವರು ಹೇಳದೇ ಇರುವುದಕ್ಕಾಗಿ ಅಂದರೆ ಇಲ್ಲಿ ಮಾಡಿರುತ್ತಾರೆ, ನಾವಿನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ. ಜಿಲ್ಲಾ ಪಂಚಾಯತಿಯಿಂದ ಕೂಡ ಬಂದಿರುತ್ತಾರೆ, ಅವರ ಮುಖಾಂತರವೇ ಅವರ ಮುಂದೆ ನಮ್ಮನ್ನು ಕೂಡ ನೇಮಕವನ್ನು ಮಾಡಿರುತ್ತಾರೆ.
ಹ್ಮ್.
ಒಂದು ಎರಡು ವರ್ಷಕ್ಕೊಮ್ಮೆ, ವರ್ಷ ಎರಡು ವರ್ಷಕ್ಕೊಮ್ಮೆ.
ಎರಡು ವರ್ಷಕ್ಕೊಮ್ಮೆ ಚೇಂಜ್ ಆಗುವಂಥದ್ದು ಅದರ ಪ್ರಕಾರವೇ ಆಗಿದೆ.
ಹೌದೌದು, ಅದು ಅವ್ರಿಗೆ ಗೊತ್ತಿರುತ್ತದಲ್ಲ, ಅವ್ರಿಗೆ ಗೊತ್ತಿದೆ.
ಹ್ಮ್
ಆದರೂ ಅವರ ಅವಧಿ ಮುಗಿದಿಲ್ಲ ಅಂತ ಹೇಳಿ ಇವಾಗ ಕಂಪ್ಲೇಂಟ್ ಮಾಡಿರೋದು.
ಹ್ಮ್.
ನಮ್ಮ ಅವಧಿ ಮುಗಿದಿಲ್ಲ ಅಂತಲೇ ಕಂಪ್ಲೇಂಟ್ ಮಾಡಿರೋದು ಇವಾಗ.
ರೋಸ್ ಎಲ್ಲ ಕೊಟ್ಟಿದ್ದಾರೆ ನಮಗೆ, ರೋಸ್ ಎಲ್ಲ ಕೊಟ್ಟಿದ್ದಾರೆ.
ಹೇಳಿ. ಹ್ಮ್, ಪದಗ್ರಹಣದಲ್ಲಿ.
ಹ್ಮ್.
ಹೌದು, ಅವರ ಅನುಮತಿ ಮೇರೆಗೆ.
ಹ್ಮ್. ಅವಾಗ ಏನು ಹೇಳಿರಲಿಲ್ಲ.
ಇಲ್ಲ ಇಲ್ಲ,
ಓಕೆ. ಈಗ ಪ್ರಮುಖ ಪಿ ಡಿ ಒ ಏನು ಹೇಳ್ತಾರೆ ನಿಮಗೆ ಇಲ್ಲಿ ಸಭೆ ಮಾಡಬೇಕು ಅಂತ ಹೇಳಿದ್ರೆ ಏನಾಗಬೇಕು ಅಂತ ಕೇಳ್ತಾರೆ?
ಲೆಟ್ ಮೊದಲು ಲೆಟ್ರ್ ಕೊಡಬೇಕು, ಇವಾಗ ಎಲೆಕ್ಷನ್ ಆಗ್ತಾ ಉಂಟಲ್ಲ, ಹಾಗಾಗಿ ಅದನ್ನು ನಾವು ಬಿಟ್ಕೊಡೋದಿಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಇದಕ್ಕಿಂತ ಮುಂಚೆನೇ ನೀವು ಲೆಟ್ರ್ ಕೊಡಬೇಕು, ನಮಗೆ ಅದು ಗೊತ್ತಿರಲಿಲ್ಲ. ಇವಾಗ ಬಂದ ತಕ್ಷಣ ಅವರು ಲೆಟ್ರ್ ಬರೆದು ಅದಕ್ಕೆ ಕಾರ್ಯದರ್ಶಿ ಅಧ್ಯಕ್ಷರ ಸೈನ್ ಆಗಬೇಕು ಅಂತ ಹೇಳಿದರು.
ಹ್ಞೂ
ನಾವು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಆಯ್ತು ಅಷ್ಟೇ ಬರುವ ಇದು, ಅವ್ರಿಗೆ ಹೋಗಿ ಆಗಿದೆ.
ಓಕೆ. ಹ್ಞೂ
ಅಂದರೆ ಇಷ್ಟರ ತನಕ ಅದು ಲೆಟ್ರ್ ಕೊಟ್ಟು ಕೊಡುವಂಥದ್ದು ಮಾಹಿತಿ ಯಾವುದೇ ಕ ಯಾರಿಗೂ ಸಿಕ್ಕಿರಲಿಲ್ಲ, ಕೊಡಲಿಕ್ಕೂ ಇರಲಿಲ್ಲ.
ಹ್ಞೂ ಹ್ಞೂ
ಈಗ ಮುಂಚಿನವರು ಇದ್ರಲ್ಲ, ಅವರಿಗೂ ಇಷ್ಟರ ತನಕ ಇರಲಿಲ್ಲ ಕೊಡಲಿಕ್ಕೆ.
ಹ್ಞೂ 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 ಹ್ಞೂ
ಇದೇ ಫಸ್ಟ್ ಟೈಮ್ ಆಗಿರುವಂಥದ್ದು ಈ ಥರ.
ಇವತ್ತು ಏಕಾಏಕಿ ಬಂದಾಗ ಲೆಟರ್ ಬೇಕು ಅಂತ ಹೇಳಿದರೆ ಇದಕ್ಕೆ ಮೊದಲು ಯಾವುದೇ ಸೂಚನೆ ಕೊಟ್ಟಿರಲಿಲ್ಲ.
ಹೌದು, ಬೇಕು ಅಂತ ಹೇಳಿರುವಂಥದ್ದು. ನಾವು ಇಷ್ಟೊತ್ತು ಆವಾಗ ಎಷ್ಟು ಹತ್ತುವರೆಗೆ ಮೀಟಿಂಗ್ ಸ್ಟಾರ್ಟ್ ಆಗಬೇಕಿತ್ತು, ಹತ್ತುವರೆಗೆ ಎಲ್ಲರೂ ಬಂದಿದ್ದೇವೆ, ಆನ್ ಟೈಮಿಗೆ ಎಲ್ಲರೂ ಬಂದಿದ್ದೇವೆ.
ಹ್ಞೂ ಹ್ಞೂ
ಅಲ್ಲಿ ಅವರ ಪಂಚಾಯತ್ ಮುಂದೆಯೇ ನಾವು ವೆಯ್ಟ್ ಮಾಡ್ತಾ ಇದ್ದೇವೆ.
ಹ್ಞೂ
ಆವಾಗ ನಮಗೆ ಬಿಟ್ಕೊಡ್ಲಿಲ್ಲ ಇದನ್ನು.
ಹ್ಞೂ ಹ್ಞೂ ಪಿ ಡಿ ಅವರಿಗೆ ಫೋನ್ ಮಾಡಿದರೆ ಏನಾದರೂ?
ಫೋನ್ ಮಾಡಿದ್ದೀವಿ, ಅದೇ ಹೇಳಿದವರು ನಾವು ಬಿಟ್ಕೊಡೋದಿಲ್ಲ, ಎಲೆಕ್ಷನ್ ಟೈಮಲ್ಲಿ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅಂತ ಹೇಳಿದ್ದಾರೆ.
ಹ್ಞೂ
ಬೇಕಾದರೆ ಬುಕ್ ತಗೊಂಡೋಗಿ ಕೀ ಕೊಡ್ತೇನೆ ಅಂತ, ಎಲ್ಲಿ ಬೇಕಾದರೂ ಮಾಡಿ ಅಂದಿದ್ದಾರೆ ಅವರು.
ಹ್ಞೂ ಹ್ಞೂ
ಯಾವ ಪ್ಲೇಸಲ್ಲಿ ಬೇಕಾದರೂ ಮಾಡಿ ಅಂತ ಹೇಳಿದ್ದಾರೆ.
ಯಾವ ಪ್ಲೇಸಲ್ಲಿ ಅಂದರೆ ಬೇರೆ ಪಂಚಾಯತ್ನ ಬೇರೆ ಕಟ್ಟಡ ಕೊಡ್ತಾರಾ?
ಯಾವ ಪ್ಲೇಸ್ ಅಂತ ಆ ಥರ ಯಾವುದು ಹೇಳಲಿಲ್ಲ, ಎಲ್ಲಿ ಬೇಕಾದರೂ ಮಾಡಿ ಅಂದಿದ್ದಾರೆ.
ಯಾವುದಿಲ್ಲ. ಹ್ಞೂ ಅಂತ ಈಗ ಈ ಬಿಲ್ಡಿಂಗ್ ಕೊಡೋದಿಲ್ಲ.
ಕೀ ಕೊಡ್ತೇವೆ, ಬುಕ್ ತಗೊಂಡೋಗಿ, ನಿಮ್ಮದು ಬಿಲ್ಡಿಂಗ್ ಕೊಡೋದಿಲ್ಲ ಅಂತ ಹೇಳಿದ್ದಾರೆ.
ಓಕೆ.
ಎಲ್ಲ ಮಾಡ್ತಾರೆ. ಇವತ್ತು ಬೆಳಿಗ್ಗೆ ಬಂದ ಕೂಡಲೇ ಕೀ ಕೇಳುವಾಗ ಹೀಗೀಗೆ ಹೇಳಿ ಅಂದ್ರೆ
ಹ್ಞೂ
ನಾವು ಅಲ್ಲಿ ಇಟ್ಟು ಹೋಗುದು ಕೀ ಯಾವಾಗ ಬಾಟಲ್ ಹಾಗೆ ಬಂದು.
ನಿಮಗೇನಾದರೂ ಸೂಚನೆ ಇರಲಿಲ್ವಾ ಇದು ಈ ಥರ ಹೊಸ ಕಮಿಟಿಗೆ ಕೊಡೋದಿಲ್ಲ ಅಂದರೆ?
ಇಲ್ಲ
ಮೊದಲು ಏನು ಏನು
ಇಲ್ಲ ಇಲ್ಲ ಎಂತ ಕೊಡ್ಲಿಲ್ಲ.
ಈಗ ಬೆಳಿಗ್ಗೆನೆ ಗೊತ್ತಾದ್ದು ನಮ್ಗೆ.
ಬೆಳಿಗ್ಗೆನೆ ಗೊತ್ತಾದದ್ದು,
ಇವತ್ತು ನಿಮಗೂ ಇವತ್ತೇ ಗೊತ್ತಾದ?
ನಾವು ಯಾವಾಗಲೂ ಹಾಗೆ ಬಂದು ಕೇಳ್ತಿದ್ದೆವು, ಈಗ
ಕೇಳುವಾಗನೇ ಗೊತ್ತಾದದ್ದು.
ಹಾಂ.
ಇವತ್ತು ಕೇಳುವಾಗ ಹಾಗೆ.
ಕನ್ನಡ.
ನಾನು ಲಿಂಗಪ್ಪ ಅಂತೇಳಿ, ನಾನು ವಿದ್ಯುತ್ ಗುತ್ತಿಗೆದಾರ ಕಬಕ ಗ್ರಾಮಸ್ಥ ನಾನು. ಇಲ್ಲಿ ನಾವು ಸಂಜೀವ ಒಕ್ಕೂಟ ಅಂತೇಳಿ ಕೇಂದ್ರ ಸರ್ಕಾರ ಯೋಜನೆ ಸಂಜೀವ ಒಕ್ಕೂಟ ಅಂತೇಳಿ ಒಂದು ಗ್ರೂಪ್ ಇದೆ. ಆ ಗ್ರೂಪಲ್ಲಿ ಸುಮ್ ಊರಿನೆಲ್ಲ ಎಲ್ಲ ರೀತಿ ಎಲ್ಲರೂ ಇಲ್ಲಿ ಸೇರಿಕೊಂಡು ಕಬಕ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಮೀಟಿಂಗನ್ನು ಮಾಡ್ತಿದ್ದೆವು. ಆದರೆ ಇವತ್ತು ಏನಾಗಿದೆ ಅಂತೇಳಿದರೆ, ನೀತಿ ಸಂಹಿತೆ ಉಂಟು ಅಂತ ಹೇಳಿಕೊಂಡು ಸುಮ್ಮನೆ ಒಂದು ಅಲ್ಲಿ ಅಲ್ಲಿದ್ದು ರಾಜಕೀಯ ರಹಿತವಾಗಿರುವಂಥದ್ದು ಒಂದು ಗ್ರೂಪ್, ನಮ್ಮದು ಒಕ್ಕೂಟ. ಒಕ್ಕೂಟದಲ್ಲಿ ತಿಂಗಳ ತಿಂಗಳು ನಾವು ಮೀಟಿಂಗನ್ನು ನಡೆಸ್ತಿದ್ದೆವು. ಆ ಈ ಸಂದರ್ಭದಲ್ಲಿ ಇವತ್ತು ಪಿ ಡಿ ಅವರವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಇವತ್ತು ನಿಮಗೆ ಇಲ್ಲಿ ಕೊಡೋದಿಲ್ಲ, ಮತ್ತು ಬೇರೆ ಬೇರೆ ನಮಗೆ ಪಂಚಾಯತ್ನಲ್ಲೊಮ್ಮೆ ಕೊಟ್ಟಿದ್ದರು ರೂಮು, ಮತ್ತು ಅಲ್ಲಿ ಹೊರಗಡೆಯಿಂದ ಕೊಟ್ಟಿದ್ದರು. ಈಗ ಪಂಚಾಯತ್ ಸಭಾಭವನದಲ್ಲಿ ಕೊಟ್ಟಿದ್ದರು. ನಾವು ಸಭಾಭವನದಲ್ಲಿ ಮೀಟಿಂಗ್ ಮಾತ್ರ ಮಾಡ್ತಿದ್ದೆ ಹೊರತು ಬೇರೆ ಯಾವುದನ್ನು ಮಾಡ್ತಿರಲಿಲ್ಲ. ಅದು ಇವತ್ತು ಇವತ್ತು ಒಂಥರ ನಮ್ಮನ್ನು ಒಂಥರ ಇವರನ್ನು ಥರ ಒಂಥರ ಬೇಜವಾಬ್ದಾರಿಯಾಗಿ ನಮ್ಮನ್ನು ನಡ್ಕೊಂಡಿದ್ದಾರೆ ಇವತ್ತು ಪಿ ಡಿ ಅವರವರು. ನಮಗೆ ರೂಮಿನ ವ್ಯವಸ್ಥೆ ಕೂಡ ಮಾಡ್ ಮಾಡ್ತಿಲ್ಲ. ಹಾಗೆ ಹಾಗಾಗಿ ನಮ್ಮ ಸಂಜೀವಿನಿ ಒಕ್ಕೂಟದವರು ಇವತ್ತು ಹೊರಗಡೆ ಒಂದು ಕೂತ್ಕೊಂಡು ಒಂದು ಮಾಡುವಂಥ ವ್ಯವಸ್ಥಿತವಾಗಿದೆ. ಇದಕ್ಕೆ ಯಾವ ರೀತಿ ಪಿ ಡಿ ಅವರು ಸ್ಪಂದಿಸ್ತಾರೆ ನಮಗೆ ಇವತ್ತುವರೆಗೆ ಇನ್ನೂ ಕೂಡ ಮಾಹಿತಿ ಇಲ್ಲ. ಆದರೆ ಇನ್ ಇಂಥ ಒಂದು ಕೆಟ್ಟ ಒಂದು ಮಾಡಬಾರ್ದು ಅಂತೇಳಿ ನನ್ನ ಒಂದು ಅನಿಸಿಕೆ. ಯಾಕೆಂತೇಳಿದರೆ ಎಲ್ಲ ಇರುವಂಥದ್ದು ಪಾಪದ ಪಾಪದ ಕೆಳ ಹಿಂದುಳಿದ ಇದರಲ್ಲಿರುವಂಥ ಜನಗಳು. ಅದು ಈ ಥರ ನಮಗೆ ಮಾಡಿದರೆ ತುಂಬ ಕಷ್ಟ ಆಗುತ್ತೆ. ಹಾಗೆ ನಮ್ಮ ಈ ಸಂಜೀವಿಯನ್ನು ಏಳಿಗೆ ಮಾಡಬೇಕು, ಉದ್ಧಾರ ಮಾಡಬೇಕು. ಅವರು ಮಹಿಳೆಯರಾಗಲಿ ನಮ್ಮ ಮತ್ತು ವಿಕಲಚೇತನರಾಗಲಿ ಅವರನ್ನು ಮುಂದೆ ಇದಕ್ಕೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ರೀತಿಯಾಗಿ ನಮ್ಮ ಅಧಿಕಾರಿ ವರ್ಗದ ತುಳಿತಾ ಇದ್ದರೆ ನಾವು ಎಲ್ಲಿಗೆ ಮುಂದೆ ಬರ್ತೇವೆ ಅಂತೇಳಿ ನನ್ನೊಂದು ಅನಿಸಿಕೆಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ನಿಮ್ಮ ಒಕ್ಕೂಟದಲ್ಲಿ ಏನೆಲ್ಲ ಕೆಲಸಗಳಾಗ್ತವೆ?
ನಮ್ಮ ಒಕ್ಕೂಟದಲ್ಲಿ ಹೆಚ್ಚಾಗಿ ನಮಗೆ ಸಾಲ ಸೌಲಭ್ಯಗಳು ಸಿಗ್ತದೆ. ಒಂದು ಒಂದು ಸಣ್ಣ ಉದ್ಯೋಗ, ಗುಡಿ ಕೈಗಾರಿಕೆ ಮತ್ತು ಕೃಷಿಕರಿಗೆ ಕೃಷಿಕರಂತ ಸ ಇದು ಮಾಡುವಂಥದ್ದು. ಈಗ ಮತ್ತು ಮಹಿಳೆಯರಿಗೆ ಬೇಕಂತ ಹಾಕುವಂಥದ್ದು ಟೈಲರಿಂಗ್ ಆಗಿರ್ಬೋದು, ಬೇರೆ ಏನೇ ರೀತಿಗಳು ಅದಕ್ಕೆಲ್ಲ ಸಾಲ ಸೌಕರ್ಯಗಳನ್ನು ಸಿಗುವಂಥದ್ದು ಮಾಡ್ಕೊಡ್ತಿದ್ದೇವೆ.
ಹ್ಮ್. ಓಕೆ. ತ್ಯಾಜ್ಯ ವಿಲೇವಾರಿ ಘಟಕ ಅದಕ್ಕೆ.
ತ್ಯಾ ನಾ ಸಾರಿ ತ್ಯಾಜ್ಯ ವಿಲೆ ವಿಲೇವಾರಿ ಕಟ ಘಟಕವನ್ನು ಕೂಡ ಈಗ ಪಂಚಾಯತ್ನವರು ನಮ್ಮ ಒಕ್ಕೂಟಕ್ಕೆ ಕೊಟ್ಟಿದ್ದಾರೆ.
ಓಕೆ.
ಅದನ್ನು ಕೂಡ ನಾವು ನಡೆಸ್ತಿದ್ದೇವೆ.
ಹ್ಮ್.
ಅದು ಇತ್ತೀಚೆಗೆ ಸ್ವಲ್ಪ ಅದರಲ್ಲಿ ಕೂಡ ಒಮ್ಮೆ ಒಂಥರ ಅದು ಇದು ಮಾಡಿಕೊಂಡಿದ್ದರು, ಪುನಃ ಅದನ್ನು ಕೊಟ್ಟಿದ್ದಾರೆ.
ಹ್ಮ್.
ಈಗ ಅದನ್ನು ನಡೆಸ್ತಿದ್ದೇವೆ, ಕ್ಲೀನಾಗಿ ನಡೆಸ್ತಾ ಇದ್ದೇವೆ.
ಹ್ಮ್.
ಯಾವುದೇ ಅದರಲ್ಲಿ ಇದಿಲ್ಲ ನಮ್ಮದಕ್ಕೆ.
ಹ್ಮ್ ಹ್ಮ್ ಹ್ಮ್. ಈಗ ಈ ಥರ ಪ್ರಾಬ್ಲಮ್ ಆದಾಗ ಅದನ್ನು ಕೂಡ ಮಾಡ್ಲಿಕ್ಕೆ ಕಷ್ಟ.
ಕಷ್ಟ ಆಗುತ್ತೆ. ಈ ತ ಈ ಥರ ಪ್ರಾಬ್ಲಮ್ ಆಗಿದ್ದರೆ ಈ ಕಸ ಇಲ್ಲಿ ಊರು ನಮ್ಮ ಗ್ರಾಮದ ಕಸ ಕೂಡ ಅಲ್ಲೇ ನಿಲ್ಬೇಕು ಇರಬೇಕಾಗ್ತದೆ.
ಹ್ಮ್.
ಯಾಕೆಂತ ಹೇಳಿದರೆ ನಮಗೆ ಇಲ್ಲಿ ಪಂಚಾಯತ್ನಲ್ಲಿ ಯಾವುದೇ ಅದರ ಕೀ ಕೊಡದಿದ್ದರೆ, ಗಾಡಿ ಗಾಡಿ ಇದು ಬಿಡಲಿಕ್ಕೆ ಈ ಥರ ಮಾಡಿ ಮುಂದೆ ಮಾಡಿದರೆ ನಮಗೆ ಯಾವುದೇ ಯಾವುದೇ ಕಸ ವಿಲೇವಾರಿ ಆಗಲಿ ಯಾವುದನ್ನು ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ.
ಇವತ್ತು ಈ ಹೆಂಗಸರು ಒಕ್ಕೂಟದ ಸಂಜೀವಿನಿ ಒಕ್ಕೂಟದ ನಾಲ್ಕು ಗ್ರಾಮದ ಒಕ್ಕೂಟದ ಪದಾಧಿಕಾರಿ ಒಂದು ಹದಿನೈದು ಜನ ಇಲ್ಲೇ ಬಂದಿದ್ದಾರೆ. ಅವರಲ್ಲಿ ಮನೆಯಲ್ಲಿ ಕೆಲಸ ಇಲ್ಲದಕ್ಕೆ ಬರಲಿಲ್ಲ ಅವರು. ಆ ಪಿ ಡಿ ಅವರು ಯೋಚನೆ ಮಾಡಬೇಕಿತ್ತು. ಸಣ್ಣ ಸಣ್ಣ ಮಕ್ಕಳನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದಾರೆ ಮೀಟಿಂಗ್ಗೆ. ಯಾಕೆಂತ ಹೇಳಿದರೆ ಸಮಾಜದಲ್ಲಿ ಏನಾದರೂ ನಾನು ಕೂಡ ಒಂದು ನಾನು ಕೂಡ ಒಂದು ಏನಾದರೂ ಸಮಾಜದಲ್ಲಿ ಸೇವೆ ಮಾಡಬೇಕಂತ ದೃಷ್ಟಿಯಿಂದ ಬಂದಿದ್ದಾರೆ ಹೊರತು ಅವರಿಗೆ ಏನು ಕೆಲಸ ಇಲ್ಲದೆ ಬರಲಿಲ್ಲ. ಪಿ ಡಿ ಅವರೇ, ನಿಮ್ಮ ಬೇಜವಾಬ್ದಾರಿತನ ಇಲ್ಲಿಗೆ ನಿಲ್ಲಿಸಬೇಕು ನೀವು. ನಾವು ಕೇಳಿದಂಥ ಮಾಹಿತಿಯ ಕಲ್ಲಿ ಕೇಳಿದಂಥ ಯಾವುದೇ ಮಾಹಿತಿ ಕೂಡ ನೀವು ಕೊಟ್ಟಿಲ್ಲ ನಮಗೆ. ನನ್ನಲ್ಲಿ ಪ್ರೂಫ್ ಇದೆ. ನಾವು ಇಲ್ಲಿ ಸಿ ಸಿ ಎಸ್ಗೆ ಮಂಗಳೂರಿಗೆ ಕೂಡ ಕಂಪ್ಲೇಂಟ್ ಮಾಡಿದ್ದೇವೆ, ಅದು ಕೂಡ ನಿಮಗೆ ಗೊತ್ತುಂಟು. ಇವತ್ತು ಹೊರಗಡೆ ಒಂದು ಹದಿನೇಳು ಜನ, ಹದಿನೈದರಿಂದ ಹದಿನೇಳು ಜನ ಸಿಟ್ಔಟಲ್ಲಿ ಮೀಟಿಂಗ್ ಮಾಡುವಂಥ ಪರಿಸ್ಥಿತಿ ಕಬಕ ಗ್ರಾಮಕ್ಕೆ ಬಂದಿದೆ. ಇದು ಪಿ ಡಿ ಅವರ ಜ ಬೇಜವಾಬ್ದಾರಿತನದಿಂದ ಬಂದಿದೆ ಹೊರತು ಬೇರೆ ಯಾವುದರಿಂದ ಇಲ್ಲ. ಪಿ ಡಿ ಅವರು ಹೇಳ್ತಾರಂತೆ ಹೊರಗಡೆ ಹೋಗುವಾಗ, ನೀವು ನಮಗೆ ಲೆಟ್ರಲ್ಲಿ ಕೊಡಲಿಲ್ಲ. ಇಷ್ಟು ತನಕ ಯಾವ ಸಂಜೀವಿನಿ ಒಕ್ಕೂಟ ಸ್ಟಾರ್ಟ್ ಆಗಿ ಸಾಧಾರಣ ಎರಡು ಮೂರು ವರ್ಷ ಆಯಿತು, ಇಷ್ಟು ತನಕ ಯಾವ ರೀತಿಯಲ್ಲೂ ಲೆಟ್ರಲ್ಲಿ ಕೊಡಲಿಲ್ಲ. ನೀತಿ ಸಂಹಿತೆ ಇದೆ ಸರಿ, ನೀತಿ ಸಂಹಿತೆ ಇದೆ ಎಂಬುದು ಯಾವುದೇ ರಾಜಕೀಯ ಪ್ರೇರಿತವಾಗಿ ಅವರು ಮೀಟಿಂಗ್ ಮಾಡ್ತಾ ಇಲ್ಲ. ಇಲ್ಲಿ ಅವರು ಮಾಡ್ತಿರುವಂಥದ್ದು ಕಬಕದಲ್ಲಿ ಸ್ವಚ್ಛತೆ ಆಗಬೇಕು. ಸ್ವಚ್ಛತೆಯ ಪೂ ಸಂಪೂರ್ಣ ಜವಾಬ್ದಾರಿಯನ್ನು ನೀ ಇವರು ಸಂಜೀವಿನಿ ಒಕ್ಕೂಟದವರು ತಗೊಂಡಿದ್ದಾರೆ. ಕಸಗಡ್ಡಿ ಇರಲಿ, ಇವರು ಇವರು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಪಿ ಡಿ ಅವರು? ಅವರು ಏನು ಅವರಿಗೆ ಸಾಥ್ ಕೊಡಬೇಕು ಹೊರತು ಈ ಕೀ ಕೊಡುವುದಿಲ್ಲ, ಇಲ್ಲಿ ಮೀಟಿಂಗ್ ಮಾಡಬೇಡಿ ಎಂದು ಹೇಳುವುದಲ್ಲ ಅವರು. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಸಂಜೀವಿನಿ ಒಕ್ಕೂಟದ ಇಲ್ಲಿ ಕಚೇರಿ ಒಂದು ಕಡೆ ಅಲ್ಲಿತ್ತು, ಅದು ಡೆಮಾಲಿಷ್ ಆಗಿ ನೀವು ಕಟ್ ಕಟ್ಟಡ ಆಗ್ತಾ ಉಂಟು, ಅಲ್ಲಿ ನೂತನವಾಗಿ ಬೇರೆ ಪಂಚಾಯತ್ ಕಟ್ಟಡ ಆಗ್ತುಂಟು. ಅದರಿಂದ ಇದು ಈ ಸ್ಥಳಾಂತರಗೊಂಡು ಈ ಹಳೆಯ ಕಟ್ಟಡಕ್ಕೆ ಅವರು ಕೊಟ್ಟರು. ಅಲ್ಲಿ ಕೂಡ ಅಲ್ಲಿಂದ ಎತ್ತಂಗಡಿ ಮಾಡಿ ಈ ಸಭಾಂಗಣ ಕೊಟ್ಟಿದ್ದಾರೆ. ಇವತ್ತು ಸಂಜೀವಿನಿ ಒಕ್ಕೂಟಕ್ಕೆ ಸಭಾಂಗಣದ ಕೀ ಕೂಡ ಲಾಕ್ ಹಾಕಿ ಹೋಗಿದ್ದಾರೆ ಅಂತ ಹೇಳಿದರೆ ಅವರಲ್ಲಿ ಕೂತ್ಕೊಳ್ಳೋದೆಲ್ಲಿ? ಸಿಟ್ಔಟಲ್ಲಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಅವರಿಗೆ ಬಂದಿದೆ. ಇದು ಕಬಕದ ದುರ್ಭ ದೌರ್ಭಾಗ್ಯ.
ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು ಪಿ ಡಿ ಅವರೇ ನೀವು. ಇಲ್ಲದಿದ್ದರೆ ಮುಂದಿನ ಮುಂದಿನ ಯೋಚನೆ ಏನಿದೆ ಅಂತ ಹೇಳಿದರೆ ಅದು ನಿಮಗೆ ತಿಳಿದಿರಲಿಕ್ಕಿಲ್ಲ. ಖಂಡಿತವಾಗ್ಲೂ ಕಬಕ ಗ್ರಾಮದಲ್ಲಿ ಇನ್ಕಮ್ ಇಲ್ಲ ಅಂತ ಇಲ್ಲ, ಬಹಳ ದೊಡ್ಡ ಇನ್ಕಮ್ ಇರುವಂಥ ಈ ಗ್ರಾಮ. ಇಲ್ಲಿ ಏನೋ ಬೇಕಾದರೂ ಸ್ವಚ್ಛತೆಯನ್ನು ಮಾಡ್ಬೋದು, ಏನೋ ಬೇಕಾ ಅಭಿವೃದ್ಧಿಯನ್ನು ಮಾಡ್ಬೋದು. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿಯನ್ನು ಕಳೆದ ಬಾರಿ ಶಾಸಕರು ಕೊಟ್ಟಿರೋ ಅಭಿವೃದ್ಧಿ ಮಾತ್ರ ಕಾಣ್ತಾ ಇದೆ ಹೊರತು ಪಂಚಾಯತಿಯಿಂದ ಅಭಿವೃದ್ಧಿ ಯಾವುದೇ ಕಾಣ್ತಾ ಇಲ್ಲ ಇಲ್ಲಿ.
ಸರ್ಕಾರದಿಂದ ಇವರಿಗೆ ಸ್ವಂತ ಆಫೀಸು ಕೊಡಬೇಕಂತ ಇದೆ, ಅದು ಎಲ್ಲಿದೆ?
ಸರ್ಕಾರದ ಕೆಲವು ಕೆಲವು ಕಡೆ ಕೆಲವು ಕಡೆ ಸರ್ಕಾರದಿಂದಲೇ ಸಂಜೀವಿನಿಯವರಿಗೆ ಆಫೀಸ್ ಇದೆ, ಇಲ್ಲಿ ಯಾವುದೇ ರೀತಿ ಇಲ್ಲ. ಇದ್ದರೂ ಕೂಡ ಈ ಈ ರೀತಿ ಮಾಡ್ತಿದ್ದಂತ ಹೇಳಿದರೆ ಬಹಳ ದುಃಖಕರವಾಗಿರ್ತಕ್ಕಂಥ ವಿಚಾರ ಅದು. ಇದು ಇಲ್ಲಿಗೆ ನಿಲ್ಲಿಸಬೇಕು.
ಮತ್ತೆ ಎಷ್ಟು ಸಮಯದಿಂದ ಪಿ ಡಿ ಅವರು ಈ ಥರ ಒಂದು ಬೇಜವಾಬ್ದಾರಿ, ನೀವು ಹೇಳಿದ ರೀತಿಯಲ್ಲಿ ಬೇಜವಾಬ್ದಾರಿತನಾಗಿ ವರ್ತಿಸ್ತಾ ಇದ್ದಾರೆ?
ಸಾಧಾರಣ ಒಂದು ಮೂರು ವರ್ಷಗಳಿಂದ ಈ ರೀತಿಯಾಗಿ ಇಲ್ಲಿ ಬೇಜವಾಬ್ದಾರಿತನ ನಡೀತಾ ಉಂಟು.
ಹ್ಞೂ
ಹಲವು ಸಾರಿ ನಾವು ಮೆಂಬರ್ಗಳಲ್ಲಿ ಕೂಡ ಹೇಳಿ ಅದನ್ನು ಸರಿಪಡಿಸಿ ನೋಡಿದ್ದೇವೆ.
ಓಕೆ.
ನಾವು ಮುಂಚೆ ಕೂಡ ಶಾಸಕರಿಗೆ ಕೂಡ ಮನವಿಯನ್ನು ಮಾಡಿದ್ದೇವೆ, ಇ ಒಗೆ ಕೂಡ ಮನವಿಯನ್ನು ಮಾಡಿದ್ದೇವೆ, ಸಿ ಎಸ್ ಸಿ ಮಂಗಳೂರಿಗೆ ಕೂಡ ಮನವಿಯನ್ನು ಮಾಡಿದ್ದೇವೆ.
ಹ್ಞೂ
ಯಾವುದೇ ರೀತಿಯ ಫಲವು ಕಬಕಕ್ಕೆ ದೊರಕಲಿಲ್ಲ ಇಷ್ಟು ತನಕ.
ಹ್ಞೂ ಪಂಚಾಯತ್ ಅಧ್ಯಕ್ಷರು ಏನು ಹೇಳ್ತಾರೆ?
ಇವಾಗ ಪಂಚಾಯತ್ ಅಧ್ಯಕ್ಷರು ನಮ್ಮ ಸುಶೀಲಕ್ಕ ಎಂಬುವರು ಇವಾಗ ಪಂಚಾಯತ್ ಅಧ್ಯಕ್ಷರಾಗಿದೆ. ಅವರಿಗೆ ಕೂಡ ಇವಾಗ ನಾನು ಫೋನ್ ಮಾಡಿ ಹೇಳಿದೆ, ಅವರಿಗೆ ಕೂಡ ನನಗೆ ವಿಚಾರ ಗೊತ್ತಿಲ್ಲ ಅಂತ ಹೇಳಿದರು ಇವಾಗ. ಯಾಕೆಂತೇಳಿ ಮುಂಚೆ ಕೂಡ ಇಲ್ಲಿ ಯಾವುದೇ ಲೆಟ್ರಲ್ಲಿ ಕೊಡ್ತಾ ಇರಲಿಲ್ಲ ಇವರು. ಸಂಜೀವಿನಿ ಒಕ್ಕೂಟ ಸಭೆ ಮಾಡಬೇಕಾದ್ರೆ ಯಾವುದೇ ರೀತಿಯಲ್ಲಿ ಲೆಟ್ರಲ್ಲಿ ಕೊಡ್ತಾ ಇರಲಿಲ್ಲ. ಇವಾಗ ಏಕಾಏಕಿಯಾಗಿ ನೀವು ಲೆಟ್ರ್ ಕೊಡಬೇಕು, ನೀವು ರಾಜಕೀಯ ಮಾಡ್ತಾ ಇದ್ದೀರಿ ಅಂತೇಳಿ ಒಂದು ಪಿ ಡಿ ಒನ ಬಾಯಿಂದಲೇ ಬರ್ತಾ ಇದೆ ಅಂತ ಹೇಳಿದರೆ ಅವರೇ ರಾಜಕೀಯ ಮಾಡ್ತಾ ಇರೋದು ಇಲ್ಲಿ. ಅದನ್ನು ಅವರು ಗಮನಿಸಬೇಕು. ಒಂದು ಪಿ ಡಿ ಒ ಆದ ನಂತರ ನನ್ನ ಬಾಯಲ್ಲಿ ರಾಜಕೀಯದ ವಿಚಾರ ಬರ್ಬೋದು ಎಂಬುದು ನೀತಿ ಸಂಹಿತೆ ಇರುವಾಗ ರಾಜಕೀಯದ ವಿಚಾರಣೆ ಬರ್ಬೋದು ಅವ್ರ ಬಾಯಲ್ಲಿ ಕೂಡ. ರಾಜಕೀಯ ಮಾಡಬೇಕು ಎಲ್ಲಿ ಅಲ್ಲಿ ಮಾಡ್ತೇವೆ ನಾವು ಕೂಡ, ಅದು ನಮಗೂ ಕೂಡ ಗೊತ್ತುಂಟು. ನಾವು ಪಂಚಾಯತಲ್ಲಿರುವುದು ಕೇವಲ ಅಭಿವೃದ್ಧಿ ದೃಷ್ಟಿಯಿಂದ ಮಾಡ್ತಾ ನೋಡ್ತಾ ಇದ್ದೇವೆ ಹೊರತು ಬೇರೆ ಯಾವುದೇ ದೃಷ್ಟಿಯಿಂದ ನೋಡ್ತಾ ಇಲ್ಲ ಸರ್. ಇಷ್ಟು ಹೇಳಕ್ಕೆ ನಾನು ಬಯಸ್ತೇನೆ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಏಳ್ನೂರೈವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ A C, non A C, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. Eight three one double zero nine one three seven six, nine double four eight one two zero three one five.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.